ಸ್ನೇಹಿತರೆ, ನಾವಿವತ್ತು ಉತ್ತರ ಕರ್ನಾಟಕದ ಒಂದು ಮೂಲ ತಳಿಯಾದಂಥ ಒಂದು ಜವಾರಿ ಹಸುವನ್ನು ನಾವು ನೋಡ್ತಾ ಇದ್ದೀವಿ. ಇವು ನೋಡೋಕ್ಕೆ ಬಹಳ ಅಪರೂಪನೇ ಅಂತ ಹೇಳ್ಬೋದು. ಸೊ ಇವು ಗದಗ ಡಿಸ್ಟಿಕ್ಕು ಮತ್ತು ಬಿಜಾಪುರ, ಗುಲ್ಬರ್ಗ ಸುತ್ತಮುತ್ತಲು ಸಿಗ್ತವೆ. ಮಧ್ಯಮ ಗಾತ್ರ, ಕಪ್ಪು, ಬಿಳಿ, ಕೆಂಪು ಮೂರು ಬಣ್ಣದಲ್ಲಿ ಬರ್ತವೆ. ಸಾಧಾರಣ ಉದ್ದವಾದ ವಕ್ರವಾದ ಕೊಂಬುಗಳು. ಸೊ ಬಹಳ ಆಕರ್ಷಕವಾಗಿರ್ತವೆ ಇವು. 30-40 ಡಿಗ್ರಿ ಟೆಂಪ್ರೇಚರ್ ಇರುವಂಥ ಏರಿಯಾದಲ್ಲಿ ಒಣ ಹುಲ್ಲನ್ನು ತಿಂದು ನೆಮ್ಮದಿಯಾಗಿ ಬದುಕ್ತವೆ. ಮತ್ತು ಈ ಹಸುಗಳು ಇವಾಗ ಇಲ್ಲ, ಆಲ್ಮೋಸ್ಟ್ ಅವಸಾನದ ಅಂಚಿನಲ್ಲೇ ಇದ್ದಾವೆ ಅಂತಲೇ ಹೇಳ್ಬೋದು. ಸೊ ಅಷ್ಟರ ಮಟ್ಟಿಗೆ ಇವುಗಳ ಸಂತತಿ ಕಡಿಮೆ ಆಗಿದೆ. ನಾವಿವತ್ತು ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿಯಾದಂಥ ವಾತಾಪಿಲಿದ್ದೀವಿ. ನೀವು ನೋಡ್ಬೋದು ಉತ್ತರ ಕರ್ನಾಟಕದ ಒಂದು ಗೋತಳಿ ಜವಾರಿ ಹಸುಗಳು ಆಲ್ಮೋಸ್ಟ್ ಇಲ್ಲ ಅಂತ ಹೇಳ್ಬೋದು. ಇನ್ನೊಂದು 20-30 ವರ್ಷ ಆದರೆ ಇವು ಹಸುಗಳು ಆಲ್ಮೋಸ್ಟು ಹೋಗ್ಬಿಡ್ತವೆ. ಈಗಿರೋ ಹಸುಗಳೆಲ್ಲ ಮಿಕ್ಸ್ ಬ್ರೀಡ್ ಆಗಿದ್ದಾವೆ. ಇಲ್ಲಿ ಜನರಿಗೆ ತಳಿಯ ಒಂದು ಪ್ಯೂರಿಟಿ ಬಗ್ಗೆ ಮಾಹಿತಿ ಇಲ್ಲ, ಅದರ ವ್ಯಾಲ್ಯೂ ಬಗ್ಗೆ ಅರಿವಿಲ್ಲ. ಸಂಬಂಧಪಟ್ಟ ಸರ್ಕಾರಗಳು ಇದರ ಬಗ್ಗೆ ಕ್ರಮ ಕೈಗೊಂಡು ಈ ದೇಶಿ ಮೂಲದ ತಳಿಗಳನ್ನು ಉಳಿಸೋದಕ್ಕೆ ಪ್ರಯತ್ನ ಪಡಬೇಕು. ಇದು ಚಾಲುಕ್ಯ ಸಾಮ್ರಾಜ್ಯದ ಮೂಲ ತಳಿ ಇದು. ಪುಲಕೇಶಿ ಅವರೆಲ್ಲ ಇದೇ ಹಸುವಿನ ಹಾಲನ್ನು ಕುಡಿತಾ ಇದ್ದರು.